ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Prajwal. Welcome back to my channel. P K L season twelve auction ನಡೆದಿದೆ. ಅದರಲ್ಲಿ ಯಾವ ಆಟಗಾರರು ದುಬಾರಿ ಬೆಲೆಗೆ ಹೋಗಿದ್ದಾರೆ ಅಂತ ನೋಡುವ ಈ ವಿಡಿಯೋದಲ್ಲಿ. ಹೌದು, top ten costly player of P K L season twelve ನೋಡೋದಾದ್ರೆ, ಮೊದಲು ಇರಾನಿ ಆಟಗಾರ ಮೊಹಮ್ಮದ್ ರೆಜಾ Shadloui. ಕಳೆದ ಬಾರಿ ಹರಿಯಾಣ ಸ್ಟೀಲರ್ಸ್ ಅನ್ನು ಗೆಲ್ಲಿಸಿಕೊಟ್ಟವರಲ್ಲಿ ಇವರ ಪಾತ್ರ ಬಹುಮುಖ್ಯವಾಗಿತ್ತು. ಆದರೆ ಈ ಸತಿ ಇವರನ್ನು ರಿಲೀಸ್ ಮಾಡಿದ್ರಿಂದ ಇವರು ಟೂ ಪಾಯಿಂಟ್ ಟೂ ತ್ರೀ ಕ್ರೋರ್ಗೆ ಗುಜರಾತ್ ಜೈಂಟ್ಸ್ಗೆ ಹೋಗಿದ್ದಾರೆ. ಹೌದು, ಮೊಹಮ್ಮದ್ ರಜಾ Shadloui ಇವರು first costliest player P of P K L twelve. ಅವರು ಗುಜರಾತ್ ಜೈಂಟ್ಸ್ಗೆ ಹೋಗಿದ್ದಾರೆ. ಇನ್ನು ಸೆಕೆಂಡ್ ಕಾಸ್ಟ್ಲಿಯಸ್ಟ್ ಪ್ಲೇಯರ್ ನೋಡೋದಾದ್ರೆ Devank Dalal. ಕಳೆದ ಬಾರಿಯ ಟಾಪ್ ರೈಡರ್ ಆಗಿದ್ದ Devank Dalal ಪಟ್ನಾ ಪೈರೇಟ್ಸ್ನ ಸೆಕೆಂಡ್ ಪ್ಲೇಸ್ಗೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದ Devank Dalal ಅವರು ಈ ಬಾರಿ ಎರಡನೇ ಕಾಸ್ಟ್ಲಿ ಪ್ಲೇಯರ್. ಬೆಂಗಾಲ್ ವಾರಿಯರ್ಸ್ಗೆ two point two zero five ಕ್ರೋರ್ಸ್ಗೆ ಹೋಗಿದ್ದಾರೆ. ಹೌದು, Devank Dalal ನೀಳ ಉದ್ದದ ರೈಡರ್ ಅಂತ ಹೇಳ್ಬೋದು. ಇದು ಇವರ ಎರಡನೇ season P K L twelve. ಈಗ ಯಾವ ರೀತಿ ಆಡ್ತಾರೆ ನೋಡಬೇಕಾಗಿದೆ. ಇನ್ನು ಥರ್ಡ್ ಕಾಸ್ಟ್ಲಿಯಸ್ಟ್ ಪ್ಲೇಯರ್ ಅಂತ ಹೇಳಿದ್ರೆ Ashu malik. ದಬಂಗ್ ಡೆಲ್ಲಿಯ Ashu malik ಅವರನ್ನು one point nine zero crore ಕೊಟ್ಟು ದಬಂಗ್ ಡೆಲ್ಲಿ ಎಫ್ ಬಿ ಎಂ ಕಾರ್ಡನ್ನು ಉಪಯೋಗಿಸಿ ಎರಡು ಸೀಸನ್ಗೆ ಎಫ್ ಬಿ ಎಂ ಕಾರ್ಡನ್ನು ಯೂಸ್ ಮಾಡಿದ್ದಾರೆ. ಒನ್ ಪಾಯಿಂಟ್ ನೈನ್ ಜೀರೋ ಕ್ರೋರ್ಗೆ ಡೆಲ್ಲಿ ದಬಂಗ್ ಡೆಲ್ಲಿಗೆ Ashu malik ಹೋಗಿದ್ದಾರೆ. ಇನ್ನು ಫೋರ್ತ್ ನೋಡೋದಾದ್ರೆ ಅನಿಕೇತ್ ಜಗ್ಲನ್, ಪಟ್ನಾ pirates, one point five seven three ಕ್ರೋರ್ಸಿಗೆ. ಇವರು ಆಲ್ರೌಂಡರ್. ಇವರು one point five seven three ಕ್ರೋರ್ಗೆ ಪಟ್ನಾ pirates ಅವರು ಎಫ್ ಬಿ ಎಂ ಕಾರ್ಡನ್ನು ಒಂದು ಸೀಸನ್ಗೆ ಯೂಸ್ ಮಾಡಿದ್ದಾರೆ. ಇನ್ನು ಫಿಫ್ತ್ ನೋಡೋದಾದ್ರೆ ಜೈಪುರ್ ಪಿಂಕ್ ಪ್ಯಾಂಥರ್ಸ್ನ ಪ್ರಮುಖ ರೈಡರ್ ಆಗಿದ್ದ Arjun Deshwal ಈಗ ತಮಿಳ್ ತಲೈವಾಸ್ ಅನ್ನು one point four zero five ಕ್ರೋರ್ಸ್ಗೆ ತಮಿಳ್ ತಲೈವಾಸ್ಗೆ ಹೋಗಿದ್ದಾರೆ. ಇನ್ನು ನೆಕ್ಸ್ಟ್ ಸಿಕ್ಸ್ತ್ ಪ್ಲೇಯರ್ ನೋಡಿದಾದ್ರೆ Naveen Kumar. ದಬಂಗ್ ಡೆಲ್ಲಿಯ ಪ್ಲೇಯರ್ ಆಗಿದ್ದ Naveen Kumar ಈಗ ಹರಿಯಾಣ ಸ್ಟೀಲರ್ಸ್ಗೆ ಒನ್ ಪಾಯಿಂಟ್ ಟೂ ಜೀರೋ ಕ್ರೋರ್ಸಿಗೆ ಹರಿಯಾಣ ಸ್ಟೀಲರ್ಸ್ಗೆ ಹೋಗಿದ್ದಾರೆ. ಇನ್ನು seventh highest player Yogesh Dahiya, Bengaluru ಬುಲ್ಸಿಗೆ. ದಬಂಗ್ ಡೆಲ್ಲಿಯ ಡಿಫೆಂಡರ್ ಆಗಿದ್ದ Yogesh Dahiya ಅವರನ್ನು Bengaluru Bulls one point one two five crore ಕೊಟ್ಟು ಬೆಂಗಳೂರು ಬುಲ್ಸ್ಗೆ Yogesh Dahiya ಅವರು ಬಂದಿದ್ದಾರೆ. ಇನ್ನು ಏಯ್ತ್ ಪ್ಲೇಯರ್ Guman singh ಅವರು ಯು ಪಿ ಯೋಧಾಸ್ಗೆ one point zero seven two five ಕ್ರೋರ್ಸಿಗೆ ಯು ಪಿ ಯೋಧಾಸ್ಗೆ ಬಂದಿದ್ದಾರೆ. ಇವರು ಒಳ್ಳೆಯ ರೈಡರ್ ಅಂತ ಹೇಳ್ಬೋದು. ಇನ್ನು ನೈನ್ತ್ ಹೈಯೆಸ್ಟ್ ಅಂತ ಹೇಳಿದ್ರೆ Sachin Tanwar, ಪುನೇರಿ ಪಲ್ಟನ್ಗೆ one point zero five seven cro seven five ಕ್ರೋರಿಗೆ ಪುನೇರಿ ಪಲ್ಟನ್ಗೆ Sachin Tanwar ಹೋಗಿದ್ದಾರೆ. ಇವರೊಂದು ಒಳ್ಳೆಯ ರೈಡರ್, ಮಿಂಚಿನ ವೇಗದಲ್ಲಿ ಹೋಗಿ ಪಾಯಿಂಟ್ಸ್ ಅನ್ನು ತರುವ ಕೆಪಾಬಿಲಿಟಿ ಇರುವ ರೈಡರ್ ಅಂತ ಹೇಳ್ಬೋದು. ಇನ್ನು ಟಾಪ್ ಟೆನ್ ನಿತಿನ್ ಕುಮಾರ್ ಧನ್ಕರ್, ಜೈಪುರ್ ಪಿಂಕ್ ಪ್ಯಾಂಥರ್ಸ್ಗೆ one point zero zero two five ಕ್ರೋರ್ಸಿಗೆ Jaipur pink panthers ಇವರನ್ನು ಬೈ ಮಾಡಿದೆ. ಇದು top ten P K L season ಟ್ವೆಲ್ನ highest ಬಿಡ್ ಯಾರಿಗೆ ಆಗಿದೆ ಅಂತ ಹೇಳಿದ್ರೆ, ಈ ಹತ್ತು ಮಂದಿ ಹೈಯೆಸ್ಟ್ ಬಿಡ್ಡಲ್ಲಿದ್ದಾರೆ. ಇವರ ಮೇಲೆ ತುಂಬ ಎಕ್ಸ್ಪೆಕ್ಟೇಷನ್ ಅನ್ನು ಆ ತಂಡ ಇಟ್ಟುಕೊಂಡಿದೆ. ಆದ್ರಿಂದ ಇವರ ಮೇಲೆ ಹೆಚ್ಚು ಬಿಡ್ಡನ್ನು ಮಾಡುವ ಮೂಲಕ ಎಷ್ಟು ಬೇಕಾದರೂ ಕೋಟ್ಯಾಂತರ ರೂಪಾಯಿಯನ್ನು ಇವರ ಮೇಲೆ ಇನ್ವೆಸ್ಟ್ ಮಾಡಿದ್ದಾರೆ. ಇವರು ಯಾವ ರೀತಿ ಈ ಸೀಸನ್ ಅಲ್ಲಿ ಆಡಿ ಗೆಲ್ಲಿಸ್ತಾರ ನೋಡುವ. ಎಲ್ರಿಗೂ ನಮಸ್ಕಾರ.